ولا إله إلا الله والله أكبر ولا قوة إلا بالله العلي العظيم. أعوذ بالله بسم الله الرحمن الرحيم. الفاتحة. الحمد لله رب العالمين الرحمن الرحيم مالك يوم الدين إياك نعبد إياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. إجارة من السجن فجعل قسمي مقول. أعوذ بالله بسم الله الرحمن الرحيم. اللهم صل على سيدنا محمد وعلى سيدنا محمد وبارك
ಶಾಂತಿ.
بسم الله الرحمن الرحيم.
ದೀಪ ಹತ್ತು ಮಠ.
إن شانئك هو الأبتر. أعوذ بالله بسم الله الرحمن الرحيم. اللهم صل على سيدنا محمد وعلى سيدنا محمد.
ಶಾಂತಿಲಿಂದ ಕಾರ್ಯಕ್ರಮ ಇದು ನೆರವೇರಿಸಬೇಕು.
ನಾಜಿಲ್ ಫರ್ಮಾ.
ಅಗದಿ ಹುಷಾರಿ
ದೋಸ್ಕರೋ ದಿನ್.
ಕಡ್ಡಿಪಟ್ಟಣ ತಕೋರಿ ಅದನ್ನ.
ಕಡ್ಡಿಪಟ್ಟಣ ತಕೋರಿ. ಬಗ್ಗಿಸ್ರಿ.
ಎತ್ತರಿಸ್ರಿ, ಎತ್ತರಿಸಿ ಹಾಕ್ಬೇಕ.
ಸಾಕ ಸಾಕ.
ಹೋರಿ ಅದನ್ನ ಬಿಂದಿಗಿನ.
ತಳಗಿಳ್ಕೊರಿ ಅದನ್ನ.
ಮಹಬೂಬ್ ಸುಬಾನ್ ಕಿ ದೋಸ್ತ ಮಹಬೂಬ್ ಸುಬಾನ್ ಕಿ ದೋಸ್ತ ಮಹಬೂಬ್ ಸುಬಾನ್ ಕಿ ದೋಸ್ತ ಮಹಬೂಬ್ ಸುಬಾನ್ ಕಿ ದೋಸ್ತ
ಮಹಬೂಬ್ ಸುಬಾನ್ ಕಿ ದೋಸ್ತ
ಮಹಬೂಬ್ ಸುಬಾನ್ ಕಿ ದೋಸ್ತ ಹೋ ದಿನ್. ಲಾಲ್ ಸಾಬ್ ವಲಿ ಕಿ ದೋಸ್ತ ಹೋ ದಿನ್. ಲಾಲ್ ಸಾಬ್ ವಲಿ ಕಿ ದೋಸ್ತ ಹೋ ದಿನ್.
ಹಂಗೆ ಹಂಗೆ ಮ್ಯಾಕ್ ತಗೋ. ದೀನ್ ಹಾಕ್ರಿ.
ದೊಡ್ಡ ಲಾಲ್ ಸಾಬ್ ದೇಶ ಕಿ ಹೋ ದಿನ್.
ಕೈ ಬಿಡ್ರಿ ನೀವು, ಕೈ ತೆಗೀರಿ.
महबूब सुबहान की दोस्तारा हो दिन। महबूब सुबहान की दोस्तारा हो दिन। महबूब सुबहान की दोस्तारा हो दिन। महबूब सुबहान की दोस्तारा हो दिन।
ಲಾಲ್ ಸಾಬ್ ವಲಿ ಕಿ ದೋಸ್ತಾರ ಹೋ ದಿನ್. ಲಾಲ್ ಸಾಬ್ ವಲಿ ಕಿ ದೋಸ್ತಾರ ಹೋ ದಿನ್. ಹಸನ್ ಹುಸೇನ್ ಕಿ ದೋಸ್ತಾರ.
ಫೋನ್ ಸೈಲೆಂಟ್ ಮಾಡ್ರಿ ಅವ್ನು.
ಕುಂಬಳಾವತಿ ಉರ್ಸ.
ಹೇಳ್ರಪ್ಪ.
ಸಂಪೈತಪ್ಪ.
ಸಂಪ್ ಕೊಡ್ರಪ್ಪ, ಮತ್ತೆ ಇಬ್ರು ಕೂಡಿ ಸಂಪ್ ಕೊಡ್ರಿ.
ಸಂಪತಿ.
ಏ, ಆಫ್ ಮಾಡ್ರು.
ಇದರಂತೆ ವರ್ಷ ನಿತ್ಯ ನೇಮ ಕರೆಕ್ಟ್ ಮಾಡ್ಕೊಂಡು ಹೋಗ್ಬೇಕ.
ಹ್ಞೂ ರೀ, ನೀವು
ಇದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಅಲ್ಲಿ ಕುದುರೆ ಕೈಲಿಂದ ಇದು ಉದ್ಭವ ಆಗೈತಿ. ಎಲ್ಲಿಯಾದರೂ ನನ್ನ ಹೆಸರಿಗೆ ಧಕ್ಕಿ ತರಬೇಡ್ರಿ.
ಇಲ್ಲಪ್ಪ.
ಕರೆಕ್ಟ್ ನಡ್ಕೋಬೇಕ. ಗಂಧ ಕೊಟ್ಟು ಹುಡುಗ ಬೂದಿ ಕೊಡ್ರಿ ಇಲ್ಲಿ.
ಅಂಗಾರ ಕೊಡ್ರಿ, ಅಂಗಾರ. ಕೊಡ್ರಿ, ಅಂಗಾರ ಚೀಟಿ ಮ್ಯಾಗ ಐತಲ್ಲ.
ಬಿಚ್ಚಾಕ್ರಿ ಸಿದ್ದಪ್ಪನಾರ.
ಅದ್ರಾಗ ಐತಿಲ್ರಿ ಬೂದಿ, ಬಿಚ್ಚಿದ್ದ ಐತಿಲ್ಲ.
ಬಿಚ್ಚಿ ಕೊಟ್ಬಿಡ್ರಿ, ಬಿಚ್ಚಿ ಕೊಡ್ರಿ.
ಅವ್ರ ಒಂದ್ ಎರಡು ಚೀಟ್ ಬಿಚ್ಚಿಡ್ರಿ.
ಇದರಂತೆ ವರ್ಷ ಭದ್ರವಾಗಿ ಮಡೂಡಿಲಿಂದ ಮಾಡ್ಕೊಂಡು ಹೋದಿ ಎಲ್ಲ ಥರದಿಂದ ನಿನ್ನ ಮನೆ ಮ್ಯಾಗ ನಂಬುದು ನೆದರಿರ್ತದೆ.
ಇರ್ಬೇಕ್ರಪ್ಪ ಮತ್ತೆ ನಿಮ್ಗೆ. ಏನ್ ಸಣ್ಣ ಮಕ್ಕಳು ಏನ್ ಗೊತ್ತ?
ಭಾಳ ಕಷ್ಟದೊಳಗದಿ ನೋಡ್ರಪ್ಪ.
ನಾ ಏನ್ ಹೇಳಕತ್ತೀನಿ, ಈ ವರ್ಷ ಗಂಧ ಕೊಟ್ಟಿಯಲ್ಲ, ಮುಂದಲ್ ಊರು ಸಣ್ಣೂರಾಗ ನಿನ್ನ ಪಾಲಿಗೆ ನಾವು ಇರ್ತೀವೋ ಇಲ್ಲೋ ಅಷ್ಟ ಪರೀಕ್ಷೆ ಮಾಡ್ಬೇಕು. ದುಡಿಬೇಕು.
ದುಡಿತೀನಪ್ಪ.
ಈ ಲಾಲ್ಸಾಬ್ ಒಲಿಗೆ ಏನ ದುಡಿಮೆ ನಂಬಿಕೆ ಈ ವರ್ಷ ಎಲ್ಲಾದು ಗಂಧದ್ದು ಬಂತು, ಇದು ಉರ್ಸಿಂದು ಬಂತು. 2 ವರ್ಷ ವಿಳಾಸ ಹಾಕಿ ಕೊಟ್ಟಾನ, ತೋರ್ಸ್ಯಾನ, ನಾನು ಬಂದು ಆಶೀರ್ವಾದ ಮಾಡೀನಿ. ಇದರಂತೆ ವರ್ಷ ವರ್ಷ ಮಾಡಿಕೊಂಡು ಒಕ್ಕಟ್ಟಾಗಿ ಮಾಡ್ಕೊಂತ ಹೋದ್ರೆ.
ನೀನು ನಡೆಸ್ಕೊಡೋಕಪ್ಪ, ನಾನು ನಡೆಸ್ತೀನಿ, ಏನು ತೊಂದರೆ ಬರದಂಗ ನಡೆಸ್ಕೊಡ್ಬೇಕು.
5 ವರ್ಷ ನಿನ್ನ ಕುದುರೆ ಹತ್ತಬೇಕು.
ನಾ ಈಗ ಹೇಳಿ ಕೊಟ್ಟೀನಿ.
ಅಜ್ಜ, 5 ವರ್ಷ ನಿನ್ನ ಕುದುರೆ ಬರಬೇಕು, ಇಲ್ಲಿ ಕಟ್ಟಿ 5 ವರ್ಷ ದೀಪ ಹಚ್ಚಬೇಕು.
5 ವರ್ಷ ಅನ್ನೂರಾಗ ಈ ವರ್ಷ ಸತ್ನಂದ್ರೆ ಹೆಂಗ್ ಮಾಡ್ತೀರಪ್ಪ?
ನೀ ಕಾಪಾಡ್ಕೋಬೇಕು.
ಅದನ್ನ ಬೇಡ್ಕೊ.
ನೀನು ಹೊರ್ತಾನಿಲ್ಲವ.
ನನ್ ಬೇಡಪ್ಪ ನೀನು.
ಇಲ್ಲಿ ಕೇಳ.
ಏ ಮುಟ್ಬೇಡ್ರಿ, ಯಾರು ಮುಟ್ಬೇಡ್ರಿ.
ಎಣ್ಣೆ ಹಾಕ್ರಿ, ಎಣ್ಣೆ ಹಾಕ್ರಿ.
ಸ್ವಲ್ಪ.
ಊರ್ದು
ಹಾಕ್ಬಿಡ್ತಾರ್ರಿ.
ಭಾಳ ಎಚ್ಚರದಿಂದ ಕಾಯ್ಬೇಕು ಅದನ್ನ. ದೀಪ ದೀಪದ ಮ್ಯಾಗ ಲಕ್ಷ್ಯ ಇಡ್ಬೇಕು. ಹೇಳೋಣ, ಒಂದು ಚಮಚೆ ಎಣ್ಣೆ ಹಾಕೊಂಡು ತಯಾರು ಮಾಡಿ ಇಟ್ಕೋರಪ್ಪ.
ಸಣ್ಣ ಚಮಚ.
ತಂಬರ.
ಕೊಡ್ರಿ, ಅಜ್ಜನ ಕೈ ಕೊಡ್ರಿ ಕಡೆಗೆ. ತೋರಿ ಅದನ್ನ, ತೋರಿ ಚಮಚ.
ಇನ್ನೇನು ಹೇಳಿ ನಾನು? ಎರಡು ನುಡಿ ಹೇಳಿ ನಾ ಅಷ್ಟ ಹೋಗವ. ಈಗ ಹೇಳಿನಿ, ಎಲ್ಲ ಸಂಪೈತಿ, ಯಾವುದಕ್ಕೂ ಕೊರತೆ ಮಾಡಿ ಕೊಡುದಿಲ್ಲ. ಆದ್ರೆ ಈ ಕುಂಬಳಾವತಿ ಗ್ರಾಮದವರು ಗ್ರಾಮ ದೇವತಿ ಮ್ಯಾಗ, ಈ ಲಾಲ್ಸಾಬೋಲಿ ಮ್ಯಾಗ ಎಷ್ಟು ಬಿದ್ದು ನೀವು ನಡ್ಕೊಂತೀರಿ ಅಷ್ಟು ನಿಮ್ಮ ಮನ್ತನಕ್ಕೂ ಸುಖ, ಊರಿಗೆ ಸುಖ, ಎಲ್ಲ ಥರದಿಂದ ಸಂಪು.
ಸ್ವಲ್ಪ ಹಾಕ್ರಿ ಅದ್ರ ಮ್ಯಾಗ, ಅದ್ರ ಮ್ಯಾಗ ಹಾಕ್ರಿ. ಎರಡು ಸೀಟ್ ಬಿಚ್ಚಿಡ್ರಿ ಅಂದ್ರೆ ನೀವು ಹೆಂಗ್ ಮಾಡ್ತೀರಿ ನೀವು?
ಏ ಸೆಲೆಕ್ಟ್ ಮಾಡ್ರು.
ಬರ್ರಿ, ಬಡ ಬಡ ಬರ್ರಿ. ಕೊಡ್ರಿ. ಸ್ವಲ್ಪ ಹಾಕ್ರಿ ಅದಕ್ಕೆ. ಈ ಥರ ಬಿಚ್ಕೊಂಡು ತೋರಿ ಅದನ್ನ.
ಕೊಡ್ರಿ.
ಇದು ಯಾರಿಗೆ ಹಂಗಾರ ಚೀಟ್ ಹೋಗಿರ್ತೈತಿ. ದುಡಿಮೆ ಯಾರಿಗೆ ಬಿಡುಗಡಿಲ್ಲ. ಯಾರು ತಪ್ಪಿಸ್ತೀರಿ ಅವ್ರಿಗೆ ಮಾತ್ರ ಶಿಕ್ಷಾ ಕೊಡುದು.
ಫೋನ್ ಬಂದ್ ಮಾಡ್ರಿ ಅದನ್ನ.
ಸೆಲೆಕ್ಟ್ ಮಾಡುವ.
ಏನು ಹೇಳಿ ಹೋತಪ್ಪ ಇದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಅಲ್ಲಿ ಕುದುರೆ ಅಂದಿರಿ. ಎಷ್ಟು ಐಸಿರಿ ಮಾಡ್ತೀರಿ ಅಷ್ಟು ನಿಮ್ಮೂರಿಗೆ ಐಸಿರಿ, ನಿಮ್ಮ ಮಣಿತಾನಕ ಐಸಿರಿ ಕೊಟ್ಟಿರಿ. ಏ ಈ ದೊಡ್ಡ ಲಾಲ್ ಸಾಬ್ ಅಲ್ಲಿ ಕುದುರೆ ಈಗ ನೀರು ಹೊತ್ಕೊಂಡ್ ಬಂತಲ್ಪ.
ಮಾಡ್ತೀವನ್ರಿಪ್ಪ. ಹ್ಞೂನ್ರಿಪ್ಪ.
ಬರ್ನೆತ್ತಿಲ್ಲೇ ನನಗೆ ಬರಂಗಿಲ್ಲ. ಪದ್ಧತಿ ಬಿಟ್ಟು ಮಾಡಿದ್ರೆ ನಾ ಇರುವುದಿಲ್ಲ.
ಸುತ್ಕೊಂಬರ್ರಿಪ್ಪ.
ಸುತ್ಕೊಂಬರ್ಬೇಕು, ಹಿಂದೆ ಯಾರು ಇರ್ತಾರ.
ಅವನು ಕೂಡ ಜಳಕ ಮಾಡಕ್ ಕರ್ಕೊಂಡು ಹೋಗಿ ಕರ್ಕೊಂಡು ಬರುವವರು ಕೂಡ ತಲೆ ಮ್ಯಾಗ
ಇನ್ನೇ ಹೇಳೋದು ಗಂಧ ತರುವಾಗ.
ಹಜರತ್ ಮಾಬು ಸುಬಣ್ಣರ ಇದು ಕರಮತ. ಗಂಧ ತರ್ತೀರಪ್ಪ. ಗಂಧ ತರುವಾಗ ಚಪ್ಪಲ್ಗಾಲಿಲೆ ಗಂಧ ಬಂದತಿ ನಿನ್ನೆ.
ಎಲ್ಲ ನೀನ ಮಾಡ್ಕೋಬೇಕಪ್ಪ.
ಇದು ಒಂದು ವರ್ಷ ಹತ್ರ ಹೇಳಕತ್ತೀನಿ ನಾನು.
ಹ್ಞೂ.
ಗಂಧ ತರ್ಬೇಕಾದ್ರ ಚಪ್ಪಲ್ಗಾಲಿಲೆ ತರಬಾರ್ದು. ಆ ಗಂಧದ ಅವ್ರನ್ನ ಬಿಟ್ಟು ನಿಮ್ಗೆ ಚಪ್ಪಲ್ ಬಿಡಲಾರ್ದ ನಡಿಯಾಕ ಬರಲ್ಲ ಅಂದ್ರೆ ದೂರ ಇರ್ಬೇಕು. ಇದನ್ನ ನೀವು ಪಾಲಿಸುವಂತ ಹೋದ್ರೆ ನಿಮಗೆ ಸುಖ ಐತಿ.
ಪಾಲಿಸ್ತೇವೆ ಅಂತ ಹೇಳ್ರಿ.
ಪಾಲಿಸ್ತೇವಪ್ಪ.
ಹೇಳ್ರಪ್ಪ.
ಆ ನಿನ್ನೆ ಸುಟ್ಟು ಒಂದು ಇಲಾದ ಹುಡುಗ.
ಹ್ಞೂ ರೀ.
ಏಯ್.
ಅಲ್ಲೇ ನೀರ, ಅಲ್ಲೇ ನೀರು. ಹೇಳಪ್ಪ ಹಂಗ ನಾ ಭಾಳ ಹಸು ಆಗೈತೆ ಅಂತ ನೋಡ.
ನಿಮ್ಮ ಸೇವಾ ಐತಿ, ನಿಮ್ಮ ಮನ್ಯಾಗ ಅದೀವಿ ನಾವು.
ಹೌದು ಅಜ್ಜ, ಹೌದು.
ಈಗ ಮುಂದಿರೋ ಕಲೆ ನಿನಗೆ ಕೈ ಹಚ್ಚಿವಿ.
ಹೌದು.
ನಿಮ್ಮ ಅಪ್ಪ ಮಾಡ್ತಾನೆ ಸೇವಾ.
ಹೌದು.
ಈಗ ಮುಂದೂರು ಕಲೆ
ಹಾಂ ಅಜ್ಜ.
ನಿನಗ ತಗೊಳಾಕ ನಿನ್ನ ಕುದುರೆ ಮಾಡ್ಕೋಬೇಕಂತೇಳಿ ಕಾಡಾಕತ್ತೀವಿ.
ಹಾಂ ಅಜ್ಜ.
ಭಾಳ ಎತ್ತರ. ಇನ್ನೊಂದು ದುರಾಸೆ, ನಾ ಏನ್ ಹೇಳಕತ್ತೀನಿ
ನೀನು
ಹ್ಞೂ ಅಣ್ಣ.
ಹಾಂ ಅಜ್ಜ.
ಅದು ಸಲ್ಲುವುದಲ್ಲ.
ಇಲ್ಲ, ನಾ ದುರಾಸೆಗೆ ಬೀಳಲ್ಲ.
ಆ ದಾರಿ ಒಳಗೆ ನಡಿಬೇಡ್ರಿ.
ನಡೆಯಂಗಿಲ್ಲ.
ನಂಬಿಕೆ ಒಂದು ನಡ್ಕೊಂಡು ನಡ್ಕೋರಿ ಎಲ್ಲ ಥರದಿಂದ. ಇನ್ನ 2 ವರ್ಷ.
ಹಾಂ ಅಜ್ಜ.
ಇನ್ನು 2 ವರ್ಷ ಆಗಿನ ಮೂರನೇ ವರ್ಷಕ್ಕೆ ನಿನ್ನ ಕುದುರೆ ತಗೊಂತೀನಿ ನಾನು.
ಕುರ್ಚಿ ಹಾಕೋರಿಲ್ಲ, ಯಾರನ್ನ ನೇಮಿಸ್ತೀರಿ ನೋಡ್ರಿ ಅಜ್ಜಾರ.
ಯಾರು ನೋಡೋದು ಮತ್ತೆ?
ಒಬ್ರನ್ನ ಕಾಯಂ ಸೇವಕರ, ಅದು ಒಂದು ದುಡುಕಿನ ಮತ್ತ.
ಇರ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವಿವತ್ತು ಬಂದ್ವಿ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕೊಳಗೆ ಕುಂಬಳಾವತಿ ಎಂಬ ಗ್ರಾಮಕ್ಕೆ. ಇಲ್ಲಿ ಶ್ರೀ ದೊಡ್ಡ ಲಾಲ ಸಾಬ್ ಒಲಿ ಅವರ ಎರಡನೇ ವರ್ಷದ ಉರ್ಸ್ ನಡೆಯಾಕತೈತಿ. ಬರ್ರಿ, ಇಲ್ಲಿ ಇರ್ತಕ್ಕಂಥ ಭಕ್ತರನ್ನ ಕೇಳುವಂತ ಇಲ್ಲಿ ಮಹಿಮೆ ಏನೈತಿ ಹಾಗೂ ಪವಾಡಗಳು ಏನದಾವು, ಇಲ್ಲಿ ಬರ್ತಕ್ಕಂಥ ಜನರ ಸಂಖ್ಯೆ ಎಷ್ಟೈತಿ ಎಲ್ಲ ಕೇಳುವಂತ ಬರ್ರಿ. ಪ್ರಿಯ ವೀಕ್ಷಕರೇ, ಇಲ್ಲಿ ಭಕ್ತರದ್ರ ಬರ್ರಿ, ಅವ್ರು ಕೇಳುವಂತ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಯಾವ ಊರು ಅಣ್ಣ?
ಚಿಕ್ಕಮೇಗೇರಿ, ಯಲಬುರ್ಗಾ ತಾಲೂಕು. ಯಲಬುರ್ಗಾ ತಾಲೂಕು ಚಿಕ್ಕಮೇಗೇರಿ.
ಚಿಕ್ಕಮಗೇರಿನಾ? ಇಲ್ಲಿ ಬರ್ಲಿಕ್ಕಂತ ಎಷ್ಟು ದಿವಸ ಆಯ್ತು?
ಒಂದು ವರ್ಷ ಆಯ್ತು ರೀ.
ಒಂದು ವರ್ಷ ಆಯ್ತು. ನೀವು ಇಲ್ಲಿ ಬಂದಾದ್ಮ್ಯಾಗ ನಿಮ್ಗೆ ಏನು ಬದಲಾವಣೆ?
ತುಂಬ ಬದಲಾವಣೆ ಕಂಡೀವಿ ನಾವು, ಸುಮಾರು ಬದಲಾವಣೆ ಕಂಡೀವಿ. ದೇವ್ರದ್ದು ಹಂಗೆ ಪವಾಡ ಐತಿ. ಪವಾಡ ಇದ್ದಲ್ಲಿ ನಮ್ಗೆ ಒಳ್ಳೇದಾದಲ್ಲೇ ನಾವು ಒಂದು ವರ್ಷದಿಂದ ನಡ್ಕೊಂತ ಬರ್ತೀವಿ. ಇಲ್ಲಿ ಫೇಲ್ ಅನ್ನೋದು, ಯಾರು ಭಕ್ತರು ಬಂದರೂ ಫೇಲ್ ಅನ್ನೋದು ಇಲ್ಲ ಇಲ್ಲ. ಎಲ್ಲರೂ ಭಕ್ತರು ಕಷ್ಟ ಪರಿಹಾರ ಆಗ್ಯಾವ. ಹಂಗಾಗಿ ಭಕ್ತರ ಸಂಖ್ಯೆ ಇಲ್ಲಿ ಜಾಸ್ತಿ ಆಗ್ತದೆ.
ಇಲ್ಲಿ ಮುಂದೆ ಬರ್ತಕ್ಕಂಥ ಭಕ್ತರಿಗೆ ಏನು ಹೇಳ್ತೀರಿ?
ಬರ್ರಿ, ನಿಮ್ಮ ಕಷ್ಟ ಇದ್ರ, ಏನೋ ಮನಿ ಪ್ರಾಬ್ಲಮ್ ಇರಲಿ, ಎಂಥದ ಪ್ರಾಬ್ಲಮ್ ಇರಲಿ, ಬರ್ರಿ. ಬಂದಪ್ಪ ಅಂದ್ರೆ ಇಲ್ಲಿ ಅಜ್ಜರು ಒಳ್ಳೆ ಇದನ್ನ ಹೇಳ್ತಾರ, ಹೇಳ್ಕಿ ಚಲೋ ಹೇಳ್ತಾರ, ನಿಮ್ಮ ಕಷ್ಟ ಪರಿಹಾರ ಆಗತ್ತೆ. ಬರ್ರಿ, ಇಲ್ಲಿ ನಡ್ಕರ್ರಿ ದೊಡ್ಡಲಾಲ ಸಾಬಗ ಕುಂಬಳಾವತಿಗೆ ನಡ್ಕರ್ರಿ, ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಂಡು ಈಡೇರ್ಸ್ಕೊಂಡು ಎಲ್ಲ ಸುಖವಾಗಿರ್ರಿ.
ನೀವು ಇಲ್ಲಿ ಬರಾಕ್ಲಿಂತ ಆಗ್ಲಿದ್ದಾನೋ ಜನಸಂಖ್ಯೆ ಜಾಸ್ತಿ ಆಗೈತಿ ಅಥವಾ ಕಮ್ಮಿ ಆಗೈತಿ?
ತುಂಬ ಜಾಸ್ತಿ ಆಗಿದೆ. ಯಾಕಂದ್ರೆ ಇಲ್ಲಿ ಬಂದಂಥ ಭಕ್ತರು ಯಾವ ಒಂದು ಫೇಲ್ ಅನ್ನೋದು ಹಿಸ್ಟ್ರಿ ಒಳಗೆ ಇಲ್ಲಲ್ಲ. ಯಾರು ಬಂದರು ಭಕ್ತರು ಮತ್ತೆ ಒಬ್ಬ ಭಕ್ತಂದು ಸರಿಯಾಗಾದ್ರಾಗ ಮತ್ತೆ ಅವರಿಂದ ನಾಲ್ಕು ಮಂದಿ ಕರ್ಕೊಂಬರ್ತಾರೆ, ಇಲ್ಲಿ ಚಲೋ ಆಗತ್ತೆ ಬರ್ರಿ ಅಂತಂದು. ಹಾಗೆ ಇಲ್ಲಿ ಜನ ಎಲ್ಲ ಆ ಥರ ಇದನ್ನ ಮಾಡ್ಕೊಂಡು ಈಗ ಭಾಳ ಜನಸಂಖ್ಯೆ ಜಾಸ್ತಿ ಆಗಿದೆ ಈಗ.
ನೀವು ಇಲ್ಲಿ ಕಣ್ಣಾರೆ ನೋಡಿರ್ತಕ್ಕಂಥ ಯಾವ್ದಾರ ಒಂದು ಪವಾಡ ಇದ್ರೆ?
ಕಣ್ಣಾರೆ ಸುಮಾರು ನೋಡಿದ್ದೀವಿ ರೀ, ಒಂದಲ್ಲ ಎರಡಲ್ಲ. ದವಾಖಾನ್ಯಾಗ ಡಾಕ್ಟರ್ ಡೇಟ್ ಕೊಟ್ಟಿದ್ವೆಲ್ಲ, ಇಂಥ ದಿವಸ ಡೆತ್ ಆಕಾರ ಅಂತಂದು ಹೇಳಿ ಕಳಿಸಿದ್ವು. ಇಲ್ಲಿ ಬಂದಂಥ ಭಕ್ತರು ಬದುಕ್ಯಾರ ಇಲ್ಲಿ ವಾಪಸ್. ಒಂದು ವಿಜ್ಞಾನಕ್ಕೆ ಚಾಲೆಂಜ್ ಆಗಿ ಪವಾಡ ಮಾಡಿ ತೋರ್ಸ್ಯಾನ ಈತ.
ಇದು ಎಲ್ಲೈತ್ರಿ, ಯಾವ ಊರು?
ಕುಷ್ಟಗಿ ತಾಲೂಕು, ಕುಂಬಳಾವತಿ ಗ್ರಾಮ, ಜಿಲ್ಲಾ ಕೊಪ್ಪಳ.
ಇವ್ರ ಅಜ್ಜರ ಹೆಸರೇನ್ರಿ?
ಈ ದ್ಯಾಮಣ್ಣ ಅಜ್ಜರು, ದ್ಯಾಮಣ್ಣ ಅಜ್ಜರು. ಇವ್ರು ದೊಡ್ಡ ಲಾಲ ಸಾಬ್ ಅಜ್ಜ ಅಂತ, ಮುದುಕಪ್ಪ ಅಜ್ಜರು ಅವರು ದೊಡ್ಡಪ್ಪರು. ಈಗ ಅವರು ದೊಡ್ಡ ಲಾಲ ಸಾಬ್ ಅಂತ ಒಂದು ಸ್ವಾಮಿಗಳು ಅವರು.
ಧನ್ಯವಾದಗಳು.
ಅಮ್ಮಾರ ನಮಸ್ಕಾರ.
ನಮಸ್ಕಾರ, ಎಲ್ರಿಗೂ ನಮಸ್ಕಾರ ರೀ.
ಅಮ್ಮಾರ ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಮ್ಮ ಬಾಚ್ಲಾಪುರ ಅಂತ ರೀ. ನಮ್ಗೆ ಭಾಳ ಬಡತನ ಐತ್ರಿ, ಭಾಳ ಬಡತನ ಐತ್ರಿ.
ಇಲ್ಲಿ ಬರಕ್ಕಿಂತ ನೀವು ಎಷ್ಟು ವರ್ಷ ಆಯ್ತು?
ನಾವು ಬರಕತ್ತಿ 8 ವರ್ಷ ಆತ್ರಿ ಈಗ.
8 ವರ್ಷ.
8 ವರ್ಷ.
ಇಲ್ಲಿ ಯಾವ ಕಾರಣಕ್ಕೆ ಬಂದ್ರಿ?
ಯಾವ ಕಾರಣಕ್ಕಂದ್ರೆ ನಮ್ಗೆ ಆರಾಮ ಇದ್ದಿಲ್ಲ ರೀ. ನಮ್ಮ ಮನೆಯವ್ರು ತೀರ್ಕೊಂಡಿದ್ರು, ಆರಾಮ ಇದ್ದಿಲ್ಲ ರೀ. ಭಾಳ ಬಡತನ ಐತ್ರಿ ನನಗೆ. ಬಡತನ ಬಗ್ಗೆ ನಾನು ಅಜ್ಜನ ಅಲ್ಲಿ ಕೇಳಕ್ಕೆ ಬಂದಿದ್ದೀನಿ ರೀ. ಕೇಳಕ್ಕೆ ಬಂದ್ರೆ ಅಜ್ಜವರು ಹಿಂಗಮ್ಮ ನಡ್ಕೋರಿ ಎಲ್ಲ ಚಲೋ ಆಗತ್ತಂದ್ರು. 2-3 ವರ್ಷ ನಡ್ಕೊಂಡಿನಿ ರೀ. ನಡ್ಕೊಂಡು ಆಮೇಲೆ ನನಗೆ ಬಡತನ ಚಂಡಾಳ್ರಿ ಅಜ್ಜಾರ್ನ ತಾತಗ ಬೇಡ್ಕೊಂಡಿವ್ರಿ. ಬೇಡ್ಕೊಂಡಾರ ನನಗೆ ದುಡ್ಕೊಂಡಾರ ನಾನು ಎತ್ತಿ ಹಿಡಿತೀನಮ್ಮ ಎಂದು ಕೈ ಬಿಡುದಿಲ್ಲ ಅಂದಾರ ಅಜ್ಜರು. ಅದು
ಇಲ್ಲಿ ಬಂದು ನಿಮ್ಗೆ ಎಷ್ಟು ದಿನಕ್ಕೆ ನಿಮ್ಮ ಕಷ್ಟ ಪರಿಹಾರ ಆತು?
ನಮ್ಗೆ ಒಂದೇ ವರ್ಷದಾಗ ಪರಿಹಾರ ಆತ್ರಿ.
ಒಂದು ವರ್ಷ ಪರಿಹಾರ ಆತಾ?
ಒಂದೇ ವರ್ಷದಾಗ ಪರಿಹಾರ.
ಇಲ್ಲಿ ಮುಂದೆ ಬರ್ತಕ್ಕಂಥ ಭಕ್ತರಿಗೆ ನೀವೇನ್ ಹೇಳ್ತೀರಿ? ನೀವೆಲ್ಲ ಈ ಕಷ್ಟ ನಿಮ್ಗೆ ಪರಿಹಾರ ಆಗೈತೆ, ಇಲ್ಲಿ ಮುಂದೆ ಅಜ್ಜಗೆ ಬರೋ ಭಕ್ತರಿಗೆ ನೀವೇನು ಹೇಳ್ತೀರಿ?
ಏನು ಹೇಳ್ತೀರಿ ಅಂದ್ರೆ ಎಲ್ಲರೂ ದುಡ್ಕೋರಿ, ಶ್ರಮ ಪಟ್ಟು ಭೂಮಿಗೆ ಹೆಂಗೆ ದುಡಿತೀವಿ ಅದ್ರಂತಾಗ ಅಜ್ಜರಿಗೆ ದುಡ್ಕೋರಿ, ಆ ಫಲ ಕೊಟ್ಟ ಕೊಡ್ತಾನ್ರಿ. ದುಡಿಲಿಲ್ಲ ಅಂದ್ರೆ ಯಾರಿಗೂ ಫಲ ಇಲ್ಲ. ದುಡಿದ್ರ ನಮಗೆ ಫಲ. ಆತಗೆ ಶ್ರಮ ಪಟ್ಟು ದುಡಿದ್ರ ನಮ್ಗೆ ಎಂದಾರ ಒಂದಿನ ಫಲ ಕೊಟ್ಟ ಕೊಡ್ತಾನ. ಎಂದು ನಂಬಿದಾರ್ನ ಎಂದೂ ಕೈ ಬಿಡ್ದಿಲ್ಲ ಅಂತ ಹೇಳ್ಯಾರ್ರಿ. ನಂಬಿದಾರ್ನ ಎಂದೂ ಕೈ ಬಿಡಾರಲ್ರಿ ಅವ್ರ ಅಜ್ಜಾರು.
ಇಲ್ಲಿ ಅಜ್ಜರ್ ಏನಾದ್ರು ಭಕ್ತರು ದುಡ್ಡು ಇಸ್ಕೊಳೋದು ಹಂಗ್ ಮಾಡೋದು ಏನಾರು ಮಾಡ್ತಾರ?
ಇಲ್ರಿ, ಆ ಥರ ಏನಿಲ್ರಿ, ಆ ದುಡ್ಡಿನ ಬಗ್ಗೆ ಇಲ್ರಿ. ನಮಗೆ ಬೇಕಾದ್ರೆ 10 ರೂಪಾಯಿ ಹಾಕ್ಬೋದು, ಸಾಕಾದ್ರಂದ್ರೆ ನಮ್ಮ ಭಕ್ತಿಲಿಂದ ನಾವು ಸುಮ್ಮನೆ ಹೋಗ್ಬೋದು. ರೊಕ್ಕಕ್ಕೆ ರೋಜಿಗೆ ಆಸೆ ಬೀಳೋರು ಅಲ್ಲ ಅವರು. ತಾವು ನಾವು ದುಡ್ಕೊಂಡ್ರೆ ನಮಗೆ ಬೇಕಾದ್ರೆ 10 ರೂಪಾಯಿ ಹಾಕ್ಬೋದು, ಇಲ್ಲದು ಹೋಗ್ಬೋದು. ರೊಕ್ಕ ರುಜಿ ಏನು ಬೇಕಂತ ಕೇಳಿದವ್ರು ಅಲ್ಲ ಅವರು.
ಇಲ್ಲಿ ಬರಕ್ಕಿಂತ ನೀವು ಭಾಳ ವರ್ಷ ಆಯ್ತು. ಇಲ್ಲಿ ನಿಮ್ಮ ಕಣ್ಣೆದುರಿಗೆ ಏನೇನು ಪವಾಡಗಳು ನಡೆದವು? ಅಜ್ಜನ ಪವಾಡ ಭಾಳ ಅದಾವ ಅಂತ ಹೇಳ್ತಾರ.
ಹೌದ್ರಿ.
ನಿಮ್ಗೆ ಏನು ಕಣ್ಣೆದುರಿಗೆ ನಿಮ್ಗೆ ಏನು ಪವಾಡ
ನೋಡ್ರಿ, ನಮಗೆ ಗೊತ್ತಿದ್ದನ್ಕರ ನಿರಾರವಾಗಿ ಏನಾದರೂ ಒಂದು ಸಾಯಿ ಹಣ ಬಂದಾರಪ್ಪ ಅಂದ್ರೆ ಅವ್ರ ನೆತ್ ನಿಂದ್ರಸ್ಯಾರ. ಇವತ್ತು ಹೊಲದಲ್ಲಿ ಭೂಮಿಯಲ್ಲಿ ನೀರಿಲ್ಲ ಅಂದ್ರೂ ಭೂಮಿಗೆ ನೀರು ಕೊಟ್ಟವ್ರು. ನಮ್ಮದು 3 ಎಕರೆ ಜಮೀನು ಐತ್ರಿ. 3 ಎಕರೆದಾಗ 3 ಇಂಚ್ ನೀರು ಕಿತ್ತೈತ್ರಿ. ಅವರು ರಾತ್ರಿ ರಾತ್ರಿಲೇ ಪಾಯಿಂಟ್ ಮಾಡಿ, ನಾವೇನು ಇರ್ಲಾರ್ದಾಗನು ಪಾಯಿಂಟ್ ಮಾಡಿ ತಾವಲ್ಲಿ ನಿಂತು ಬೋರ್ ಹಾಕ್ಸಿ 3 ಇಂಚ್ ನೀರು ಕಿತ್ತಿಸ್ಯಾರ. ಆತನ್ಲಿದ್ದ ನಾವು ಭಾಳ ಒಳ್ಳೇದಾಗೈತ್ರಿ. ಮುಂದಾದ್ರೂ ಭಕ್ತರು ನೀವು ದುಡ್ಕೊಂಡ್ರೆ ಒಳ್ಳೇದಾಗತ್ತಂತ ನಾ ಬೇಡ್ಕೊಂತೀನಿ ರೀ. ಮತ್ತೇನು
ಈಗ ನಿಮ್ಮ ಹೊಲ್ದಾಗ ಎಷ್ಟೇ ಬೋರ್ ಹಾಕ್ಸಿದ್ರೆ ನೀರು ಕಿತ್ತಿದ್ದಿಲ್ಲ.
ನೀರು ಇಲ್ರಿ ಮೊದ್ಲ.
ಇವತ್ತು ಅಜ್ಜ ಪಾಯಿಂಟ್ ಮಾಡಿಂದ ನೀರು ಕಿತ್ತೈತಿ ನಿಮ್ಗೆ.
ಹ್ಞೂ ರೀ, ಮೊದ್ಲ ನಾವು 5 ಬೋರ್ ಹಾಕ್ಸಿದ್ದೀವಿ ರೀ, ಒಟ್ಟ ನೀರು ಆಗಿದ್ದಿಲ್ಲ ರೀ. ಈ ಅಜ್ಜನ ಬೆನ್ನಿಗೆ ಬಿದ್ದ ಮೇಲೆ 3 ಇಂಚ್ ನೀರು ಆಗೈತ್ರಿ ನಮ್ಗೆ, 3 ಇಂಚ್ ಆಗೈತ್ರಿ.
ನೋಡಿ, ಮುಂದೆ ಬರ್ತಕ್ಕಂಥ ಭಕ್ತರು ಇವ್ರ ಹೊಲ್ದಾಗ ಎಷ್ಟೇ ಬೋರ್ ಹಾಕ್ಸಿದ್ರು ನೀರು ಕಿತ್ತಿದ್ದಿಲ್ಲ ಅಂತ ಅಜ್ಜ ಮಾಡಿದ ಪಾಯಿಂಟ್ ನೀರು ಕಿತ್ತು ಇವತ್ತು ಅಜ್ಜನ ಪವಾಡ ಏನಂತಂದು ತಿಳಿದೈತಿ. ಇಲ್ಲಿ ಯಾರೇ ಬರಲಿ, ಮುಂದೆ ಭಕ್ತರು ಬಂದ್ರು ಆ ಅಜ್ಜ ಎತ್ತಿಡ್ತಾನಂತ ಹೇಳ್ಬೋದು.